ರೂಪ, ಏನಿದು? ಬುದ್ಧಿ ಹೇಳಿದರು ಮತ್ತೆ ನನ್ನ ಮನೆಯ ಕಳ್ಳ ಪ್ರೇಮಾಟವೇ?
ಏ ಮುದುಕ, ನೀ ಇಲ್ಲಿಗೆ ಯಾಕೆ ಬಂದಿದೀಯಾ? ನೋಡು, ಸುಮ್ಮನೆ ಒಳಗಡೆ ಹೋದ್ರೆ ಸರಿ, ನಿಂತ್ಕೊಂಡ್ರೆ ಸರಿ ಇರೋದಿಲ್ಲ. ಸುಮ್ಮನೆ ಹೋಗ ಆಚೆಗೆ.
ರೂಪಾ, ಪದೇ ಪದೇ ಈ ಮುದುಕ ನಮ್ಮ ಪ್ರೀತಿಗೆ ಅಡ್ಡನೇ ಬರುತ್ತಿದ್ದಾನೆ. ಇವನಿಗೆ ಹೀಗೆ ಒಂದು ಗತಿನೇ ಕಾಣಿಸಿಬಿಡೋಣ. ಈಗ ನಿನ್ ಗಂಡ ಬರೋ ಹೊತ್ತಾಯ್ತು.
ಹ್ಮ್.
ನಿನ್ನ ಮೈದುನನಿಗೆ ಹೊರಗೆ ಕರೆಸು.
ಏ ಕುರುಡ, ಕುರುಡ, ಬಾರ ಹೊರಗಡೆ ಇಲ್ಲಿ.
ಅದ್ಕೆ ಕರೆದ್ರ ಅದ್ಕೆ?
ನೀನು ಕರೆಯದೆ ಮತ್ತೇನೋ ಕರಿಬೇಕು? ಎಷ್ಟಾರು ಕುರುಡ ಅಲ್ವಾ ನೀನು?
ರೂಪ,
ಯಾಕೆ ಕಿರಿಸ್ತಾ ಇದ್ದೀರಾ?
ರೂಪ,
ನಾನೆಂತ ದೃಶ್ಯ ನೋಡ್ತಿರ್ವೆ?
ಸರಿಯಾದ ಸಮಯಕ್ಕೆ ಬಂದ್ರೆ ನೀವು, ಇಲ್ಲದೆ ಹೋದ್ರೆ ಈ ಪಾಪಿ.
ರೂಪ, ಯಾಕೆ ಅಳ್ತಾ ಇದೀಯಾ? ಏನಾಯ್ತು?
ನಾನು ಬರದೇ ಇದ್ರೆ ಈ ಮನೆಯಲ್ಲಿ ನಡೆಬಾರ್ದು ನಡೆದು ಹೋಗ್ತಿತ್ತು.
ರೂಪ, ಇವನು ಹೇಳ್ತಿರೋದು
ನಿಜನೇ ರೀ, ಅವಿ ಬಂದು ನನ್ನ ಮಾನ ಪ್ರಾಣ ಎಲ್ಲ ಕಾಪಾಡ್ದ. ಇಲ್ಲದೆ ಹೋಗಿದ್ರೆ ಈ ಪಾಪಿ ನನ್ನ ಬಾಳನ್ನೇ ಹಾಳು ಮಾಡ್ಬಿಡ್ತಾ ಇದ್ದ. ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು.
ಅಂದ್ರೆ ನಿನ್ ಮಾತಿನ ಅರ್ಥ?
ಇನ್ನೇನ್ರಿ ಅರ್ಥ ಹೇಳ್ಬೇಕು ನಿಮಗೆ? ಅರ್ಥ ಅಂತೆ ಅರ್ಥ. ನಿಮ್ಮಪ್ಪ ನನ್ನ ಮಾನಭಂಗ ಮಾಡಕ್ಕೆ ಪ್ರಯತ್ನ ಪಟ್ಟ ಅಂತ ಹೇಳ್ತಾ ಇದ್ದೆ. ನೋಡಿ, ಇಷ್ಟೆಲ್ಲ ಆದ್ಮೇಲೆ ಈ ಮನೆ ನಾನಂತೂ ಇರೋದಿಲ್ಲ, ನಾ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ.
ನಿಲ್ಲ ರೂಪ, ನೀ ನನಗ್ ಬೇಕು. ಅಪ್ಪಾಜಿ, ಇದುವರೆಗೆ ನೀವು ಆದರ್ಶ ಸುಗುಣ ಅಂತ ವ್ಯಕ್ತಿ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನೀವು ಇಂಥ ಮಗಳಂತ ಸೊಸೆ ಮೇಲೆ ಕಾಮದ ಕಣ್ಣು ಇಟ್ಟಿದೆಯಲ್ಲ, ನಾಚಿಕೆ ಆಗುದಿಲ್ಲ ನಿನ್ ಜನ್ಮಕ್ಕೆ.
ಅಣ್ಣ, ಇಲ್ಲ ಅಣ್ಣ, ಇವರು ಸುಳ್ಳನ್ನು ಸತ್ಯ ಮಾಡಿ ಹೇಳ್ತಾ ಇದ್ದಾರೆ. ನಮ್ಮ ಅಪ್ಪಾಜಿ ಅಪರಂಜಿ ಅಂತವರು, ಅವರು ಅತ್ತಿಗೆ ಮೇಲೆ ಛೇ ಅತ್ಯಾಚಾರ ಮಾಡಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಇವ್ರ ಮಾತನ್ನು ನಂಬಬೇಡ ಅಣ್ಣ, ಇವ್ರ ಮಾತು ನಂಬಬೇಡ.
ಸ್ವಾಮಿ, ಈ ಪಾಪಿ ನನ್ನ ಮನೆಯಿಂದ ಇಲ್ಲೇ ಇಟ್ಕೊಂಡ್ರೆ ನಾ ಇರೋದಿಲ್ಲ, ಮತ್ತೆ ಆಚೆ ಹಾಕ್ರಿ ಮನೆ.
ಅಪ್ಪಾಜಿ, ಏನಿದು? ಏನ್ ಮಾಡ್ತಾ ಇದ್ದೀರಾ? ಇಂಥ ಮಗಳಂತ ಸೊಸೆ ಮೇಲೆ ಛೀ! ಅಪ್ಪಾಜಿ, ನೀವು ನೀವೇ ಮನೆಯಲ್ಲಿ ಇರ್ಕೊಡ್ದು, ನಡೀರಿ ಆಚೆ.
ಅಣ್ಣ, ಸಾಕಿ ಸಲುಹಿದ ದೇವರ ಮೇಲೆ ಕೈ ಮಾಡಿದ್ದೇನೋ? ಏ ಇದ್ರ ಪ್ರಾಯಶ್ಚಿತ್ತ, ಇದ್ರ ಪ್ರಾಯಶ್ಚಿತ್ತ ನಿಂಗೆ ತಪ್ಪಲಾರ್ದು ಕಣ, ತಪ್ಪಲಾರ್ದು.
ಸುರೇಶ್, ನನ್ನ ಕೆನ್ನೆಗೆ ಹೊಡೆದಿಯ ಕಂದ, ನನ್ನ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಇನ್ನು ಇನ್ನು ಈ ಮನೆಯಲ್ಲಿ ಬದುಕುವ ಹಕ್ಕು ನನಗಿಲ್ಲ ಮಗನೇ. ಮಗ ವಿನಯ,
ಅಪ್ಪಾಜಿ,
ನಿನ್ನನ್ನು ಹೇಗೆ ಬಿಟ್ಟು ದೂರ ಆಗಲಿ ಮಗನೇ?
ಇಲ್ಲ ಅಪ್ಪಾಜಿ,
ಅಪ್ಪ ಇವರು
ಅಪ್ಪಾಜಿ, ಆ ಮಾತುಗಳು ಹೇಳಿ ನನ್ನ ಮನ ಹಿಂಡಬೇಡಿ ಅಪ್ಪಾಜಿ, ನನ್ನ ಮನ ಹಿಂಡಬೇಡಿ.
ಒಂದು ಆಚೆ ಹಾಕ್ರಿ ಮನೆಯಿಂದ.
ಬಾಲ್ಯದಿಂದಲೂ ತುತ್ತುಣಿಸಿದ ಬಡ ಜೀವ ನಿಮ್ದು. ನೀವೇ ನನಗೆ ಆಧಾರ, ನೀವೇ ನನ್ನ ಬಿಟ್ಟು ಹೋದ್ಮೇಲೆ ಇನ್ ಮುಂದೆ ಅಪ್ಪಾಜಿ ನನ್ಗೆ ಯಾರು ಗತಿ? ಅಪ್ಪಾಜಿ ನನ್ಗೆ ಯಾರು ಗತಿ?
ಮಗು ವಿನಯ, ಇದು ವಿಧಿಲಿಖಿತ ಮಗನೇ.
ಅಪ್ಪಾಜಿ,
ಈ ವಿಕ್ರಮಾದಿತ್ಯ ರಾಜನಿಗೆ ಸನಿ ಸನಿ ಕಾಟ ಬಂತು. ಅವನ ರಾಜ್ಯ ಕನ್ಯೆ ರಕ್ತ ಹಾರವನ್ನು ಕಳ್ಳತನ ಮಾಡದಿದ್ದರೂ ಕೂಡ ಆ ಪಾದನೆ ಅವರ ಮೇಲೆ ಬಂತು ಮಗನೇ. ಈಗ ಅಪರಾಧ ಮಾಡದಿದ್ದರು ಆ ಪಾದ ನನ್ನ ಮೇಲೆ ಬಂತು. ತುತ್ತು ಕೊಟ್ಟು ಸಾಕಿದ ಪ್ರತಿಫಲಕ್ಕೆ ನನ್ನ ಹಿರಿಯ ಮಗನಿಂದ ನನ್ನ ಕೆನ್ನೆಗೆ ಏಟು ಬಿತ್ತು. ಸುರೇಶ್, ರೂಪಾ, ನಿಮ್ಮಲ್ಲಿ ಕೈ ಜೋಡಿಸಿ ಬೇಡುತ್ತೇನೆ ಮಗಳೇ. ಮಾಡದ ಅಪರಾಧಕ್ಕೆ ನನ್ನ ಕೈದಿಯನ್ನಾಗಿ ಮಾಡಿದಿರಿ. ವಿನಯ, ರೆಕ್ಕೆ ಮುರಿದ ಹಕ್ಕಿಯ ಪಾಡು ನಿನದಾಗಲಿ ಕಂದ. ಬರ್ತೀನಿ ಕಂದ, ಬರ್ತೀನಿ ವಿನಯ.
ಅಪ್ಪಾಜಿ ನಿಮ್ಗೇನು ಆಗಲ್ಲ ಅಪ್ಪಾಜಿ, ಧೈರ್ಯ ತಗೊಳ್ಳಿ ಅಪ್ಪಾಜಿ, ಧೈರ್ಯ ತಗೊಳ್ಳಿ.
ಇಲ್ಲ ಮಗನೇ. ರೂಪಾ,
ಮನೆಯಿಂದ ಆಚೆ ಹೋಗಿ ಮೊದಲು ನೀವು.
ಸುರೇಶ.
ಅಪ್ಪಾಜಿ.
ಮೇಲೆ ಕೀಳು ಎಂಬ ಭೇದ ಬೇಕು ಮನುಜ, ಹುಟ್ಟಿ ಸಾಯಲೇಬೇಕು, ಹುಟ್ಟಿದರೆ ಸಾಯಲೇಬೇಕು, ಬ್ರಹ್ಮ.